ಏನಾಗೈತೆ ಅಕ್ಕಾರ?
ಆಕಿ ನಮ್ಮ ಮಗಳನ್ನ ಹೆದರ್ಸಿ ಬೆದರ್ಸಿ ತೊಗೊಂಡು ಹೋದ್ರಿ ಸರ್ ಅವರು. ನಾವು ಹಂಗೆಲ್ಲ ನಮಗೆ ನಿಮ್ಗೆ ಕಷ್ಟ ಆಗೋದಿಲ್ಲ ಬೇಡ ಅಂದೀವಿ ರೀ. ಅನ್ನ ಕಾಲಿನೂ ಏನಾರ ಆದ್ರೆ ನಮಗೆ ಗೊತ್ತಿಲ್ಲ ಅಂದ್ರಿ. ಯಾಕೆ ಹಂಗೆ ಮಾಡ್ತೀರಿ, ಬ್ಯಾಡ್ರಿ, ನಮ್ಮ ಮಗಳು ನಮ್ಮ ಮನ್ಯಾಗ ಇರಲಿ, ನಿಮ್ಮ ಮಗ ನಿಮ್ಮ ಮನ್ಯಾಗ ಇರಲಿ ಅಂದೀವಿ ರೀ. ಅವ್ರ ತಂದೆ ತಾಯಿ ಬಂದಾಗ ಅವ್ರೇನಂದ್ರೆ ಮುಂದೆ ಏನಾರ ಆದ್ರೆ ಗೊತ್ತಿಲ್ಲ ಅಂದ್ರೆ ನಾವು ಆತು ತಗೋರಿ, ನಿಮ್ಮಗ್ ನೀವು ಬುದ್ಧಿ ಹೇಳ್ರಿ, ನಮ್ಮಗ್ ನಾವು ಬುದ್ಧಿ ಹೇಳ್ತೇವೆ ಅಂದೀವಿ ರೀ.
ಯಾರು ಕರ್ಕೊಂಡು ಹೋದರು?
ಅವ್ರ ಖಜಾನಾರ ಅಪ್ಪ ಅವ್ವ ರೀ.
ಹ್ಞೂ
ಹಾಂ.
ಅದಕ್ಕೆ
ಯಾವಾಗ ಬಂದಿರಮ್ಮ?
ಅಲ್ಲ, ಏನು ಮಾಡ್ತಾರೆ ಅವ್ರು? ಕಾಜಿ ಏನು ಮಾಡ್ತಾರೆ?
ತಡಿ ತಡಿ.
ಕಜ್ ಅವ ವಿಡಿಯೋ ಮಾಡ್ತಾನೆ ರೀ ಸರ್,
ಕಾಜೆ ಕಾಜೆ ಏನು ಮಾಡ್ತಾರ್ರಿ? ಹಾಂ, ರೀಲ್ಸ್ ಮಾಡ್ತಾರ.
ಹಾಂ.
ರೀಲ್ಸ್
ಹ್ಞೂ.
ಹಾಂ ಹಾಂ.
ಮಾಡ್ತಾರೆ ರೀ.
ರೀಲ್ಸ್ ಮಾಡಕ್ಕಂತೇಳಿ ನಾವು
ಅದಕ್ಕೆ ನಮ್ಮ ಮಗಳು ತಂಗಿ ಸರ ನಡ್ಕೊಂಡಿದ್ದನು ರೀ ಅವ.
ತಡಿ ತಡ್ರಿ ತಡ್ರಿ ನೀವು.
ಹ್ಞೂ.
ಹ್ಞೂ
ಹಂಗಾರೆ ನಮ್ಮದು ಒಂದು ಫ್ಯಾಮ್ಲಿ ಬಿಡ, ನಿಮ್ಮದು ಫ್ಯಾಮ್ಲಿ ಅಂದು ನಾವು ಯಾಕೆ ಚಂದಾಗಿ ಹೊಂಟಿದ್ದೀವಿ ರೀ.
ಹ್ಞೂ
ಅವ ಹಿಂಗೆ ಮೋಸ ಮಾಡಿ ನಮ್ಮ ಮಗಳನ್ನ ತೊಗೊಂಡು ಹೋಗ್ಬಿಟ್ಟಾನ ರೀ ಸರ್.
ಹೆಂಗೆ ಪರಿಚಯ ಆದಾತ ನಿಮ್ಮ ಮಗಳಿಗೆ?
ಅಂದ್ರೆ ಹಿಂಗೆ ರೀಲ್ಸ್ ಮಾಡ್ಕೋತ ಇಡ್ಬೇಕ ಕರಿತಿದ್ರಿ ಸರ್.
ಹ್ಞೂ
ಅಲ್ಲ, ನಿಮ್ಮ ಮಗಳಿಗೆ ಫಸ್ಟಿಗೆ ಹೆಂಗೆ ಪರಿಚಯ ಆದ?
ಫಸ್ಟಿಗೇನ ಆಕಿ ಯೂಟ್ಯೂಬ್ನ್ಯಾಗನ ಇಡಿಯೋದಾಗ ನೋಡಿ ಇದು ಮಾಡ್ಯಾಳ್ರಿ.
ಹಾಂ ಹಾಂ.
ಹಂಗಾರೆ ಅವರು ನಮ್ಮ ಮನೆಗೆ ಬರತ್ತಿದ್ರಿ, ನಾವು ಅವ್ರ ಮನೆಗೆ ಹೋಕ್ಕಿದ್ದೀವಿ ರೀ.
ಎಷ್ಟು ಎಷ್ಟು ವರ್ಷದಿಂದ ವಿಡಿಯೋ ಮಾಡ್ತಿದ್ರು ಅವರಿಬ್ಬರು?
ಒಂದು ಎರಡು ಮೂರು ವರ್ಷ ಆತು ರೀ ಸರ್.
ಹಾಂ ರೀ.
ಹಂಗೆ ಆಗುತ್ತಿಗೆನ ಹಂಗಾರ ತಂಗಿ ಸರ ನಡ್ಕೋತಾನೆ ಬಿಡು, ಅಣ್ಣ ತಮ್ರ ಸರ ಅಂಥೇಳಿ ನಾವು ಇದು ಮಾಡಿದ್ದೀವಿ ರೀ.
ಹ್ಞೂ.
ಲಾಸ್ಟ್ ಲಾಸ್ಟಿಗೇನ ಆಕಿನ ಮೋಸ ಮಾಡಿ ಓದ್ ಬಿಟ್ಟಾರಿ ಅವ.
ಯಾವಾಗ ಯಾವಾಗ ಕರ್ಕೊಂಡು ಹೋಗ್ಯಾನ್ರಿ?
ಓ ಇಪ್ಪತ್ತೇಳನೇ ತಾರೀಕಿಗೆ ಹೋಗ್ಯಾನ ರೀ,
ಹ್ಞೂ. ಯಾವ ತಿಂಗಳು ರೀ?
ಆರನೇ ತಿಂಗ್ಳ್ದಾಗ ರೀ.
ಹಾಂ ರೀ.
ಮತ್ತು ಐದನೇ ತಿಂಗ್ಳ್ದಾಗ ಲಗ್ನ ಆಗಿ ಬಂದಾರ ರೀ. ಆಗಿ ಬಂದು ನಮ್ಮ ಮನ್ಯಾಗ ಇಪ್ಪತ್ತು ದಿನ ಅದಾರ ರೀ. ನಮ್ಮ ಮಗಳು ನಮಗೆ ಹೇಳಿಲ್ಲ ರೀ.
ಹ್ಞೂ ಹ್ಞೂ
ಹೇಳಬೇಡ ಅಂತ ಆಕಿಗೆಲ್ಲ ಹೇಳಿಬಿಟ್ಟಾರ ರೀ. ನಮ್ಮ ಕೂಡ ರೀಲ್ಸ್ ಮಾಡೋದು ಎಲ್ಲ ಮಾಡೋದು ಮಾಡ್ಯಾಳ ರೀ ಆಕಿ.
ಹ್ಞೂ
ಮಾಡೋತ್ತಿಗೆನ ಇಪ್ಪತ್ತೇಳನೇ ತಾರೀಕಿಗೆ ಹೇಳ್ದ ಕೇಳ್ದ ಅವ್ನು ಕಾಜಾ ಹೊಸ ಬಸ್ ಸ್ಟ್ಯಾಂಡಿಗೆ ಬಂದು ಕರ್ಕೊಂಡು ಹೋಗ್ಯಾನಂತ ರೀ ಆಕಿನ.
ಹ್ಞೂ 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 ಹ್ಞೂ
ಹೋದ್ಗಳ್ಯಾಕ ನಾವು ಹೋಗ್ಬಾರ್ದವ ನೀನು ಅಂತಂದು ನಾ ಫೋನ್ಯಾಗ ನಮ್ಮ ಕಷ್ಟದಾಗ ನಮ್ಮ ದುಃಖದಾಗ ಇದ್ದೀವಿ ರೀ ನಾವು.
ಹ್ಞೂ
ನೀ ಆಕೆ ಏನಂದ್ರಿ, ದೊಡ್ಡ ದೊಡ್ಡ ವ್ಯಕ್ತಿ ಇದು ಅದಾನ ಕೊಡ್ತೇನೆ ನೋಡಿ ಕಾಜಾನ ಕೈಯಾಗ ಅಂದು ಮರುದಿನ ಫೋನ್ ಹಚ್ಚಿ ಕೊಟ್ಲು ರೀ.
ಹ್ಞೂ
ಅವ ಕಮಿಸರ್ಗೂ ಪೊ ಅವಂಗ ಇದು ಅದಾರ, ಪೊಲೀಸ್ರಿಗೂ ಫೋಟೋ ನೋಡಿ ಇಲ್ಲ ನೀನು ಅಂತೇಳಿ ಅಂದು ಅವ ಏನಂದ ರೀ, ನಿಮ್ಮನ್ನ ನೋಡಿರಿ ದೊಡ್ಡ ದೊಡ್ಡ ವ್ಯಕ್ತಿ ನಮಗೆಲ್ಲ ಬೆಂಬಲ ಅದಾರ, ನೀವು ಸುಮ್ಮನೆ ಇರ್ತಿದ್ರೆ ಇರ್ರಿ, ಇಲ್ಲಾರ ನಿಮ್ಮನ್ನ ಎಲ್ಲರನ್ನೂ ಒದ್ದು ಒಳಗೆ ಹಾಕ್ತೇವೆ ಅಂತ ಹೇಳಿದ್ರಿ ಸರ್.
ಹ್ಞೂ. ಯಾರ?
ಕ Mukaleppa ರೀ.
ಯಾವಾಗ ಇದು ಹೇಳಿದ್ರಿ?
ಅವ ಆಕಿ ಹೋದ ಮರುದಿನ ಹೇಳಿದ್ರಿ, ನಮ್ಮನ್ನು ಹೆದರ್ಸಿದ್ರಿ ಸರ.
ಹ್ಞೂ, ಹೆದರ್ಸಿದ ನಿಮಗೆ? ಹಾಂ.
ನಾವು ಹಿಂಗಾಗಿ ಮುಂದುವರಿಲಿಲ್ಲ ರೀ.
ಹ್ಞೂ
ಮತ್ತು ಈಗ ನಮಗೆ ತಲೆ ಬಡದು ನಮ್ಮ ಮಗಳು ನಮ್ಮ ಮನೆಗೆ ಬರ್ಬೇಕಂತ ಎಲ್ಲಾರ್ಗಿ ದಯವಿಟ್ಟು ಕೇಳ್ಕೊತೀನಿ ರೀ.
ಹ್ಞೂ ಹ್ಞೂ ಹ್ಞೂ.
ಅಲ್ಲಮ್ಮ, ಇಷ್ಟು ದಿನ ಈಗ ನಾಲ್ಕು ತಿಂಗಳು ಹೆಚ್ಚು ಕಡಿಮೆ ಆಯ್ತು. ಈಗ ಇದು ಈಗ ಇರ್ಲಾರ್ದು ಇವಾಗ ಕಂಪ್ಲೇಂಟ್ ಕೊಡಕತ್ತಿರಲ್ಲ.
ಹೌದ್ರಿ, ಅಂದ್ರೆ ನಾವು ಹೆದರಿ ಬಿಟ್ಟೀವಿ ರೀ ಸರ್.
ನಾವು ಹೆದರಿ ಬಿಟ್ಟಿವಿ ನಾವು ಅದನ್ನು. ಹೆದರಿ ನಾವು ಹಿಂಗೆ ಆಕೈತೆ ಅಂತ ಹೆದರಿ ಬಿಟ್ಟೇವೆ.
ಅಕ್ಕಾರ, ನಿಮ್ಮ ಹೆಸರೇನು ರೀ?
ಶಿವಕ್ಕ ಜಾಲ್ಯಾಳ್ರಿ.
ಹಾಂ, ಬರ್ರಿ.